ನಿಮ್ಮ ಒಂದು ಕ್ಯಾಂಪ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಕೇಳ್ಕೊಂಡು ಬಂದಾಗ ನಿಮ್ಮ ಶಾಲೆಯವರು ಅದಕ್ಕೆ ಸೂಕ್ತವಾದಂಥ ಸ್ಪಂದನೆ ಕೊಟ್ಟದಕ್ಕೆ ಈ ಕಾರ್ಯಕ್ರಮ ನಡೆಯಕತ್ತೈತಿ. ಊರಲ್ಲಿ ಎಲ್ಲಿ ಜಾಗ ಹಂಗೆ ಸೂಕ್ತವಾದಂಥ ಜಾಗ ಇರಲ್ಲ, ಮತ್ತು ಇವ್ರನ್ನ ಅವರು ಚೆಕ್ ಮಾಡ್ತಕ್ಕಂಥ ಸಲಕರಣೆಗಳನ್ನ ಇಟ್ಕೊಂಡು ಕುಂತು ಬೈಲಿ ಕುಂತು ಮಾಡೋಕ್ಕಾಗೋಲ್ಲ ಅನ್ನೋ ಉದ್ದೇಶಕ್ಕೆ ನಮ್ಮ ಶಾಲೆಯನ್ನ ನಮಗೆ ಈ ಒಂದು ಕ್ಯಾಂಪಿಗೆ ಕೊಟ್ಟಿರಲ್ಲ. ನಿಮಗೆ ಮೊದಲು ನಾವು ಕೃತಜ್ಞತೆಯನ್ನ ಹೇಳ್ಬೇಕಾಗ್ತೈತಿ. ನಾವು ಹಲವಾರು ರೋಗಗಳನ್ನ ನಮ್ಮ ಹತ್ರ ಹುಡ್ಕೊಂಡಾಗ ಇಲ್ಲೇ ಲೋಕಲ್ ಇದ್ರ ತೋರಿಸ್ಕೊಂತೀವಿ, ಇಲ್ಲ ಅಂದ್ರೆ ಮುಂದೆ ಹೋಗಿ ನಾವು ಚಿಕಿತ್ಸೆಯನ್ನು ಪಡ್ಕೊಂಡು ಗುಣಮುಖರಾಗ್ತೀವಿ. ಅದು ನಮ್ಮ ಎಡಕ ಬಲಕ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಸಿಗ್ತಾರಂತ ಡಾಕ್ಟರ್ಸ್. ಅದು ಮುಖ್ಯವಾಗಿ ಕಣ್ಣು ನೋಡಿ ಚೆಕ್ ಮಾಡಿ ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ಕಣ್ಣು ಸುಧಾರಣೆ ಮಾಡಲಿಕ್ಕೆ ಡಾಕ್ಟರ್ಸ್ ಸಿಗೋದು ವಿರಳ. ಅಂತ ಒಂದು ಸಂದರ್ಭದಾಗ ನಮ್ಮ ಗ್ರಾಮಕ್ಕೆ ಬಂದು ಆ ಒಂದು ಕಣ್ಣಿನ ಚಿಕಿತ್ಸೆಯನ್ನ, ಕಣ್ಣು ಯಾವ ರೀತಿ ಇದೆ, ಅದಕ್ಕೇನು ಚಿಕಿತ್ಸೆ ಕೊಟ್ರೆ ಅದು ಸಫಲತೆಯನ್ನು ಕಂಡು ನಮಗೆ ಪೂರಕವಾಗಿ ಕಾಣ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನ ಅವರು ನೋಡಿಕೊಂಡು ನಿಮಗೆ ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ನಮ್ಮ ಗ್ರಾಮಕ್ಕೆ ಬಂದಾರ. ನಾಗರಿಕರಾತು ಅಥವಾ ನಮ್ಮ ಶಾಲೆಯಾಗ ಯಾರಿಗಾರ ಮಕ್ಕಳಿಗೆ ದೃಷ್ಟಿಹೀನತೆ ಕಡಿಮೆ ಇದ್ದಂಥ ಮಕ್ಕಳಾಗ್ಲಿ ಅಥವಾ ಕಣ್ಣಿಗೆ ಏನು ಸಮಸ್ಯೆ ಆಗೈತೆ ಅನ್ನೋ ಅವ್ರಿಗೂ ಕೂಡ ನೀವು ನೀವು ಕೂಡ ಚಿಕಿತ್ಸೆಗೆ ಒಳಪಟ್ಟು ಯಾರಿಗೆ ಕಣ್ಣಿನ ಒಂದು ತೊಂದರೆ ಇದೆ ತಾವು ಕೂಡ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ತಾವು ಕೂಡ ಚಿಕಿತ್ಸೆಯನ್ನು ಪಡ್ಕೊಂಡು ಗುಣಮುಖರಾಗಿರಂತ ಒಂದು ಸಲಹೆಯನ್ನು ನೀಡ್ತಾ, ನಮ್ಮ ಶಾಲೆಯೊಳಗೆ ಹಲವಾರು ಕಾರ್ಯಕ್ರಮಗಳು ನಡೆದಾವು, ಯಶಸ್ವಿಯಾಗ್ಯಾವ. ಯಾವ ಬೇರೆ ರೂಪ ತಾಳಿ ಬೇರೆ ರೀತಿಯಿಂದ ಮೋಟಕ್ಕಾಗ್ಲಿ ಅಥವಾ ಬೇರೆ ಅನ್ಯಥಾ ಏನೂ ಕಾರ್ಯಕ್ರಮ ನಮ್ಮ ಶಾಲೆ ಈ ಜಾಗದಾಗ ಅಲ್ಲಿ ಆಗಿಲ್ಲ. ಯಶಸ್ವಿಯಾಗಿ ಎಲ್ಲಾ ಶಿಬಿರಗಳನ್ನು ಏರ್ಪಡಿಸಲಿ ಅಥವಾ ಬೇರೆ ಬೇರೆ ಇನ್ನಿತರೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡ್ರು ಈ
ಅವರಿಗೆ ತುಂಬ ಧನ್ಯವಾದ. ಹಾಗಾಗಿ ನಮ್ಮ ಈ ಕ್ಯಾಂಪ್ ಒಳ್ಳೆಯ ಒಂದು ರೀತಿ ನಡಿಬೇಕಂತ ನಮ್ಮ ಆಶಾ ಆಶ್ವಾಸನೆ. ಹಾಗಾಗಿ ನಡೆಸಿಕೊಳ್ಳಿ ಅಂತ ಒಂದು ತುಂಬ.